ಲಕ್ಷ್ಮಿ, ಇದೇ ಸ್ಕೂಲೇ, ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡು, ಪಕ್ಕಾ ಸಿಕ್ಕೇ ಸಿಗುತ್ತೆ.
ಆಯಿತು ರೀ, ನನಗೂ ಹೋಪ್ ಇದೆ ಸಿಕ್ಕೇ ಸಿಗತ್ತೆ ಅಂತ. ಸರಿ ಆಯಿತು, ನೀವಿನ್ನು ಹೊರಡ್ತೀರಾ? ನಾನು ಕ್ಲಾಸ್ ಅಟೆಂಡ್ ಮಾಡಿಕೊಂಡೇ ಬರ್ತೀನಿ ಹಾಗಿದ್ರೆ.
ಫಸ್ಟ್ ಡೇನೇ ಕ್ಲಾಸ್ ಅಟೆಂಡ್ ಮಾಡ್ತೀಯಾ?
ಹಾಂ, ಯಾಕೆ ಸುಮ್ಮನೆ ಒಂದಿನ ಟೈಮ್ ವೇಸ್ಟ್ ಮಾಡಬೇಕು? ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಸೆಲೆಕ್ಟ್ ಆಯಿತು ಅಂತಂದರೆ ಒಂದು ಕ್ಲಾಸ್ ಅಟೆಂಡ್ ಮಾಡೇ ಬಿಡ್ತೀನಿ. ಎಲ್ಲರದು ಒಂದು ಪರಿಚಯ ಏನಾದರೂ ಆಗುತ್ತೆ ಮಕ್ಕಳದು, ಅವ್ರ ಜೊತೆ ಕಾಲ ಕಳೆದಂಗೂ ಆಗುತ್ತೆ. ಯಾಕಂದರೆ ಸ್ಕೂಲ್ ಶುರುವಾಗಿ ಆಲ್ರೆಡಿ ಒಂದು ತಿಂಗಳಾಗೋಗ್ಬಿಟ್ಟಿದೆ, ಮತ್ತು ಸಿಲೆಬಸ್ ಕೂಡ ಕವರ್ ಮಾಡಬೇಕಲ್ವಾ? ಎಷ್ಟು ಸಿಲೆಬಸ್ ಆಗಿದೆ, ಏನಾಗಿದೆ, ಎತ್ತಾಗಿದೆ, ಮತ್ತು ಯಾವ ಸಬ್ಜೆಕ್ಟ್ ಕೊಡ್ತಿದ್ದಾರೆ ನನಗೆ, ಇದೆಲ್ಲ ನಾನು ನೋಡ್ಕೊಳ್ಬೇಕಲ್ಲ ರೀ. ಅದಕ್ಕೆ ನೀವು ಹೊರಡಿ, ನಾನು ಬರ್ತೀನಿ ಸಂಜೆ.
<laughs> ಲಕ್ಷ್ಮಿ, ಫಸ್ಟ್ ಡೇನೆ ನಿನಗೆ ಇಷ್ಟೊಂದು ಇಂಟ್ರೆಸ್ಟ್ ಇದೆ ಅಂದರೆ ರಿಯಲಿ ಗ್ರೇಟ್. ನೀನು ಕೂಡ ನನ್ನ ಹಾಗೇನೆ ಕೆಲಸದಲ್ಲಿ ತುಂಬ ಆಸಕ್ತಿ. ಪ್ರತಿಯೊಬ್ಬರಿಗೂ ಇರಬೇಕು ಇಂಡಿಪೆಂಡೆನ್ಸ್ ಅನ್ನೋದು. ಆಯಿತು ಆಯಿತು, ಆಲ್ the best. ಇವತ್ತಿಂದ ನಿನ್ನ ಟೀಚರ್ ಹುದ್ದೆ ಶುರು. ಟೀಚರ್ ಲಕ್ಷ್ಮಿ, ಮಿಸ್ ಲಕ್ಷ್ಮಿ, ಕೇಳೋದಕ್ಕೆ ತುಂಬ ಚೆನ್ನಾಗಿದೆ. ಸರಿ ಆಯಿತು, ನಾನು ಇನ್ನು ಹೊರಡ್ತೀನಿ. ಸಂಜೆ ಎಷ್ಟೊತ್ತಿಗೆ ಕ್ಲಾಸ್ ಬಿಡ್ತಾರೆ ಅನ್ನೋದು ನನಗೊಂದು ಫೋನ್ ಹಾಕು, ನಾನು ಬಂದು ನಿನ್ನನ್ನು ಪಿಕಪ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನೀನೇ ಬಂದುಬಿಡು.
ಆಯ್ತಾಯಿತು, ನಾನು ಕಾಲ್ ಮಾಡ್ತೀನಿ. ನೀವು ಬ್ಯುಸಿ ಇದ್ದರೆ ಬರೋದು ಬೇಡ, ಇಲ್ಲಾಂದರೆ ನಾನೇ ಬರ್ತೀನಿ.
ಹಾಂ ಲಕ್ಷ್ಮಿ, ನಾನು ಇನ್ನು ಬರಲಾ?
ಆಯಿತು, ಬಾಯ್. ಲಕ್ಷ್ಮಿ ಅವರೇ, ನಿಮ್ಮ ಪ್ರೊಫೈಲ್ ನನಗೆ ತುಂಬಾ ಇಷ್ಟ ಆಯಿತು. ನಮ್ಮ ಸ್ಕೂಲ್ಗೆ ಕನ್ನಡ ಟೀಚರ್ ತುಂಬ ಅವಶ್ಯಕತೆ ಇದ್ದಾರೆ. ಹಾಗಾಗಿ ಹೈಸ್ಕೂಲ್ಗೆ ಕನ್ನಡ ಟೀಚರ್ ಇಲ್ದಿರೋದ್ರಿಂದ ನಿಮ್ಮನ್ನು ಕನ್ನಡ ಟೀಚರಾಗಿ ಅಪಾಯಿಂಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಓಕೆನಾ? ಖಂಡಿತವಾಗ್ಲೂ ಓಕೆ ಮ್ಯಾಮ್. ನನಗೆ ಕನ್ನಡ ಸಬ್ಜೆಕ್ಟ್ ಅಂದರೆ ತುಂಬಾ ಇಷ್ಟ. ನಾನು ಮಕ್ಕಳಿಗೆ ಒಳ್ಳೆ ರೀತಿಲಿ ಪಾಠ ಮಾಡಿಕೊಡ್ತೀನಿ. ಪ್ರತಿಯೊಬ್ಬರಿಗೂ ಕನ್ನಡ ಸಬ್ಜೆಕ್ಟ್ ಅಂದರೆ ಫೇವ್ರೆಟ್ ಸಬ್ಜೆಕ್ಟ್ ಆಗಬೇಕು, ಆ ರೀತಿ ಮಾಡಿಕೊಡ್ತೀನಿ ಮ್ಯಾಮ್. ತುಂಬ thanks ಲಕ್ಷ್ಮಿ ಅವರೇ. ನಮ್ಮ ಮಕ್ಕಳಿಗೆ ಸ್ಟಾರ್ಟಿಂಗಿಂದ ಕನ್ನಡ ಅಷ್ಟಾಗಿ ನಾವು ಟಚ್ ಕೊಟ್ಟಿಲ್ಲ. ಯಾಕಂದರೆ ಇದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಆಗಿರೋದ್ರಿಂದ ಎಲ್ಲ ಸಬ್ಜೆಕ್ಟ್ ಕೂಡ ಇಂಗ್ಲೀಷಲ್ಲೇ ಇರ್ತಿತ್ತು. ಅವ್ರಿಗೆ ಕೇವಲ ಒಂದೇ ಸಬ್ಜೆಕ್ಟ್ ಕನ್ನಡ ಇರ್ತಾ ಇದ್ರಿಂದ ಅವ್ರಿಗೆ ಅಷ್ಟಾಗಿ ಕನ್ನಡ ಬರೋದಿಲ್ಲ. ನೀವು ಸ್ವಲ್ಪ ಅವ್ರನ್ನ ಪಿಕಪ್ ಮಾಡಬೇಕು. ಓಕೆ ಮ್ಯಾಮ್, ಶ್ಯೂರ್, ಖಂಡಿತವಾಗ್ಲೂ ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಮಕ್ಕಳಲ್ಲಿ ಕಲಿಯೋ ಇಂಟ್ರೆಸ್ಟ್ ಇರಬೇಕಷ್ಟೇ. ಹಾಂ ಹೌದು, ಅದು ಕರೆಕ್ಟು. ನಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇದೆ, ಬೇರೆ ಎಲ್ಲ ಸಬ್ಜೆಕ್ಟಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ. ಕನ್ನಡ ಒಂದು ಪ್ರಾಬ್ಲಮ್ ಇದೆ ನೋಡಿ. ನಾವು ಸ್ಟಾರ್ಟಿಂಗಿಂದ ತುಂಬ ಪ್ರಯತ್ನ ಪಟ್ವಿ. ಕನ್ನಡ ಟೀಚರ್ ಬರ್ತಾಯಿದ್ರು, ಅವರು ಸುಮ್ಮನೆ ಹರಟೆ ಹೊಡ್ಕೊಂಡು ಹಾಗೆ ಹೀಗೆ ಅರ್ಧಂಬರ್ಧ ಹೇಳ್ಕೊಟ್ಬಿಡ್ತಿದ್ರು. ನನಗೆ ಅದೊಂದು ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ನಾನು ಅದಕ್ಕೆ ಅವ್ರನ್ನ ತೆಗೆದು ಹಾಕ್ಬಿಡ್ತಾ ಇದ್ದೆ. ಇಬ್ಬರು ಮೂರು ಜನ ಕನ್ನಡ ಟೀಚರ್ನ ತೆಗೆದು ಹಾಕಿರೋದ್ರಿಂದ ಈ ಸ್ಕೂಲಲ್ಲೇ ಏನೋ ಕನ್ನಡ ಟೀಚರ್ಗೂ ಇವ್ರಿಗೂ ಆಗಿ ಬರೋದಿಲ್ವೇನೋ ಅಂದ್ಬಿಟ್ಟು ತುಂಬ ಜನ ಬರೋದೇ ಇಲ್ಲಪ್ಪ. ಅವ್ರಿಗೇನು ನಾವಂತ ಟಾರ್ಚರ್ ಏನು ಮಾಡಿಲ್ಲ. ಅಯ್ಯೋ ಕನ್ನಡನ ಬೇರೆ ಸಬ್ಜೆಕ್ಟ್ ಯಾವ್ದಾನ ಇದ್ದರೆ ಚೆನ್ನಾಗಿತ್ತು ಅಂತ ಯೋಚನೆ ಮಾಡ್ತಾರಪ್ಪ. ಸುಮಾರು 2 ತಿಂಗಳಿಂದ ನಾನು ಪೇಪರಲ್ಲಿ ಹಾಕಿಸ್ತಾ ಇದ್ದೀನಿ ಕನ್ನಡ ಟೀಚರ್ ಬೇಕು ಅಂತ. ಇದುವರೆಗೂ ಒಬ್ಬರು ಒಂದೇ ಒಂದು ಲೇಡಿ ಅಟೆಂಡ್ ಮಾಡಿದರು. ಅವರು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅವರು ಮಧ್ಯೆ ಮಧ್ಯೆ ಎಲ್ಲ ಇಂಗ್ಲೀಷ್ ಯೂಸ್ ಮಾಡ್ತಾರೆ, ಕನ್ನಡ ಹೇಳ್ಕೊಡ್ತಾರೆ ಅವರು ನಿಜವಾಗ್ಲೂ ಅಂತ ಅನಿಸ್ಬಿಡ್ತು. ಕನ್ನಡ ಟೀಚರ್ ಆದವರು ಕನ್ನಡದಲ್ಲೇ ಮಾತಾಡಬೇಕು. ಕನ್ನಡ ಅಂದರೆ ಏನು ಕೇಳೋದಕ್ಕೆ ಇಂಪಾಗಿರುತ್ತೆ. ಒಂದು ಸರಿ ಡೆಮೋ ಕೊಡಿ ಅಂತ ಹೇಳ್ಬಿಟ್ಟು ಕ್ಲಾಸ್ ರೂಮಿಗೆ ಕರ್ಕೊಂಡು ಹೋದೆ ಅವರನ್ನು. ಡೆಮೋ ಕೊಟ್ಟರು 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 ಸುಸ್ತಾಗೋದೆ ನಾನು. ಅಯ್ಯೋ, ಯಾಕೆ ಮ್ಯಾಮ್, ಏನಾಯಿತು? ಇನ್ನೇನು ಲಕ್ಷ್ಮಿ ಅವರೇ, ಡೆಮೋ ಕೊಡೋದನ್ನು ಕನ್ನಡ ಡೆಮೋ ಕೊಡಬೇಕಾದ್ರೆ ಹೇಗಿರಬೇಕು? ಪ್ರತಿಯೊಂದು ಕನ್ನಡದಲ್ಲೇ ಮಾತಾಡಬೇಕು, ಪಾಠನೂ ಅಷ್ಟೇ ಕನ್ನಡದಲ್ಲೇ ಹೇಳಬೇಕು. ಆದರೆ ಅವ್ರು ಹಾಗೆ ಮಾಡಲಿಲ್ಲ. ಕನ್ನಡ ಬುಕ್ನ ಕೈಯಲ್ಲಿ ಇಟ್ಕೊಂಡು ಮುಕ್ಕಾಲು ಭಾಗ ಇಂಗ್ಲೀಷ್ ಮಾತಾಡ್ತಾರೆ, ಕಾಲು ಭಾಗ ಕನ್ನಡ ಯೂಸ್ ಮಾಡ್ತಾರೆ. ಮಕ್ಕಳಿಗೆ ಏನು ಅರ್ಥ ಆಗ್ಬೇಕು ಹೇಳಿ? ಆಮೇಲೆ ಅದ್ರ ಬಗ್ಗೆ ಕ್ವಶನ್ಸ್ ಕೇಳಿದ್ರೆ ಮಕ್ಕಳ ಉತ್ತರ ಏನೂ ಇಲ್ಲ, ಮಕ್ಕಳು ಕೂಡ ಇಂಗ್ಲೀಷ್ನಲ್ಲೇ ಆನ್ಸರ್ ಮಾಡ್ತಾರೆ. ಅದಕ್ಕೆ ನಾನು ಇಮಿಡಿಯೇಟ್ ಅವರನ್ನು ಬೇಡ ಅಂತ ಕ್ಯಾನ್ಸಲ್ ಮಾಡಿಬಿಟ್ಟೆ. ನೀವು ಹಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಮ್ಯಾಮ್. ಒಂದ್ಸರಿ ನಂದು ಕೂಡ ಡೆಮೋ ತಗೊಳ್ಳಿ, ಅದರಲ್ಲಿ ತಪ್ಪೇನು? ಡೆಮೋ ನೋಡಿನೇ ನೀವು ನನ್ನ ಸೆಲೆಕ್ಟ್ ಮಾಡ್ಬೋದು. ಹಾಗಿದ್ರೆ ಸರಿ, ಬನ್ನಿ ಕ್ಲಾಸ್ ರೂಮ್ ತೋರಿಸ್ತೀನಿ. ಹಾಂ ಮ್ಯಾಮ್, ಖಂಡಿತ ಬನ್ನಿ ಹೋಗೋಣ. ಗೀತಾ ಮೇಡಮ್, ಇವರು ಲಕ್ಷ್ಮಿ ಮೇಡಮ್ ಅಂತ ಹೊಸದಾಗಿ ಕನ್ನಡ ಟೀಚರಾಗಿ ಅಪಾಯಿಂಟ್ ಆಗಿದ್ದಾರೆ. ಹೌದಾ? ಹಾಯ್ ಲಕ್ಷ್ಮಿ ಮೇಡಮ್, ನಮ್ಮ ಮಕ್ಕಳಿಗೆ ಕನ್ನಡ ತುಂಬಾ ಪ್ರಾಬ್ಲಮ್ ಇದೆ, ನೀವೇ ಸರಿ ಮಾಡಬೇಕಿನ್ಮೇಲೆ. ನಾನು ಮ್ಯಾಥ್ಸ್ ತಗೋತೀನಿ. ಆಯಿತು ಮೇಡಮ್, ನಾನು ಅದನ್ನು ನೋಡ್ಕೊಳ್ತೀನಿ ಬಿಡಿ. ಮಕ್ಕಳೇ ಎಲ್ಲರೂ ಹೇಗಿದ್ದೀರಾ? ಇದೇ ಮ್ಯಾಮ್ ಪ್ರಾಬ್ಲಮ್ಮು. ಕನ್ನಡದಲ್ಲಿ ಯಾರಾದರೂ ಮಾತಾಡಿಸಿದ್ರೆ ಕನ್ನಡದಲ್ಲಿ ಆನ್ಸರ್ ಮಾಡಲ್ಲ, ಇಂಗ್ಲೀಷ್ನಲ್ಲಿ ಆನ್ಸರ್ ಮಾಡಿಬಿಡ್ತಾರೆ. ಓಕೆ ಓಕೆ ಮಕ್ಕಳೇ ನೋಡಿ, ನಮ್ಮ ಮಾತೃಭಾಷೆ ಕನ್ನಡ. ನೀವೆಲ್ಲ ಮನೆಯಲ್ಲಿ ಕನ್ನಡ ಮಾತಾಡ್ತೀರಾ ಇಲ್ವಾ? ಮ್ಯಾಮ್, ಮನೇಲಿ ಕನ್ನಡ ಮಾತಾಡ್ತೀವಿ, ಬಟ್ ಆದರೆ ನಮ್ಮ ಪೇರೆಂಟ್ಸ್ ಇದ್ದಾರಲ್ಲ, ಕನ್ನಡ ಮಾತಾಡಿದ್ರೇ ಬೈದ್ಬಿಡ್ತಾರೆ ಮ್ಯಾಮ್. ಬೈತಾರಾ? ಯಾಕೆ? ಅದೇ ಮ್ಯಾಮ್, ಇಷ್ಟೊಂದು ಮನಿ ಖರ್ಚು ಮಾಡಿ ಗುಡ್ ಕಾನ್ವೆಂಟಿಗೆ ಹಾಕಿದ್ದೀವಿ ನಾವು, ನೀವು ಕನ್ನಡ ಯಾಕೆ ಮಾತಾಡೋದು? ಓನ್ಲಿ ಸ್ಪೀಕ್ ಇನ್ ಇಂಗ್ಲೀಷ್ ಅಂತ ಬೈತಾರೆ ಮ್ಯಾಮ್. ಎಸ್ ಮ್ಯಾಮ್, ನಮ್ಮನೇಲೂ ಸೇಮ್ ಪ್ರಾಬ್ಲಮ್. ಎಸ್ ಮ್ಯಾಮ್, ನಮ್ಮ ಫಾದರ್ ಅಂತೂ ನನಗೆ ವೆರಿ ವೆರಿ ತುಂಬಾ ಹಿಟ್ ಮಾಡ್ತಾರೆ ನನ್ನನ್ನು. Don't speak Kannada, don't speak Kannada ಅಂತ ನಮ್ಮ ಪೇರೆಂಟ್ಸ್ ಹೊಡಿತಾರೆ. ಎಸ್ ಮ್ಯಾಮ್, ನಮ್ಮಮ್ಮಂತೂ ನನಗೆ ಕಸ ಗುಡಿಸ್ತಾರಲ್ಲ ಪೊರ್ಕೆಲ್ಲ ಹಿಟ್ ಮಾಡಿಬಿಟ್ರು. ನೋಡಿ ಮ್ಯಾಮ್, ಇದೇ ಪ್ರಾಬ್ಲಮ್ಮು ನೋಡಿ. ನಮ್ಮ ಕಡೆಯಿಂದ ಸಪೋರ್ಟಿವ್ ಮಾಡೋಣ ಅಂತಂದರೆ ಮನೇಲಿ ಸಪೋರ್ಟ್ ಮಾಡಲ್ಲ, ಮನೇಲಿ ಸಪೋರ್ಟ್ ಮಾಡಿದ್ರೆ ಇಲ್ಲಿ ಯಾರೂ ಇಲ್ಲ. ನಮಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಪಾಪ ಅವ್ರಿಗೆ ನೆಕ್ಸ್ಟ್ ಫ್ಯೂಚರ್ಗೆ ಕಷ್ಟ ಆಗ್ಬೋದು. ಒಂದು ನ್ಯೂಸ್ ಪೇಪರ್ ಓದೋದಾಗಲಿ, ಒಂದು ಕನ್ನಡ ನ್ಯೂಸ್ ಓದೋದು ನೋಡೋದಾಗಲಿ, ಇದು ನೋಡಿದಾಗ ಅವ್ರಿಗೆ ಒಂದೊಂದು ಕೆಲವೊಂದು ವರ್ಡ್ಸ್ ಅರ್ಥನೇ ಆಗೋದಿಲ್ಲ. ನಮ್ಮದು ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, ಆದರೆ ನಮ್ಮ ಮಾತೃಭಾಷೆನ ನಾವು ಬಿಟ್ಟು ಇಂಗ್ಲೀಷ್ ಕಲ್ತ ಕೂತ್ಕೊಂಡ್ರೆ ಹೇಗೆ? ಮೊದಲು ನಾವು ಕನ್ನಡದಲ್ಲಿ ಪರ್ಫೆಕ್ಟ್ ಆಗಬೇಕಲ್ವಾ ಮ್ಯಾಮ್? ಹೌದು ಗೀತಾ ಮ್ಯಾಮ್, ನೀವು ಹೇಳ್ತಿರೋದು ಕರೆಕ್ಟು. ಇವರಿಗೆ ಬೇಸಿಕ್ಕೇ ಇಲ್ಲದೆ ಆಗಿದೆ. ಅದು ಅಲ್ಲದೆ ಮನೇಲಿ ಕೂಡ ಕನ್ನಡ ಮಾತಾಡಿದ್ರೆ ಬೈತಾರೆ ಅಂತ ಹೇಳ್ತಾ ಇದ್ದಾರಲ್ಲ ಮಕ್ಕಳು. ಒಂದ್ಸರಿ ಪೇರೆಂಟ್ಸ್ ಮೀಟಿಂಗ್ ಮಾಡಿ ಅವ್ರಿಗೆ ಯಾಕೆ ಇದನ್ನೆಲ್ಲ ತಿಳಿಸ್ಬಾರ್ದು? ಇವು ನಾವು ಟ್ರೈ ಮಾಡಿದ್ವಿ ಮ್ಯಾಮ್, ಇಲ್ಲ ಅಂತಲ್ಲ. ಕನ್ನಡ ಸಬ್ಜೆಕ್ಟ್ ಬಗ್ಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ನಾನು ಡೈರಿಲಿ ಹಾಕಿ ಕಳಿಸಿದ್ದೆ. ಪೇರೆಂಟ್ಸ್ ಯಾರೂ ಬರಲೇ ಇಲ್ಲ ಮೀಟಿಂಗ್ಗೆ. ಅಯ್ಯೋ ಹೌದಾ ಮ್ಯಾಮ್, ಒಂದು ಕೆಲಸ ಮಾಡೋಣ, ನೆಕ್ಸ್ಟ್ ಟೈಮ್ ಪೇರೆಂಟ್ಸ್ ಮೀಟಿಂಗ್ ಇರುವಾಗ ಬರೀ ಪೇರೆಂಟ್ಸ್ ಮೀಟಿಂಗ್ ಅಂತ ಹಾಕೋಣ. ಮಕ್ಕಳದು ಪ್ರೋಗ್ರೆಸ್ ಕಾರ್ಡ್ ಕೊಡೋದಕ್ಕೆ ಅಂತ ಹಾಕಿದ್ರೆ ಆಯಿತು. ಹಾಂ ಲಕ್ಷ್ಮಿ ಮ್ಯಾಮ್, ಹಾಗೆ ಮಾಡೋಣ. ನಮ್ಮ ಮಕ್ಕಳಂತೂ ಕನ್ನಡ ಸಬ್ಜೆಕ್ಟಲ್ಲಿ ಫೇಲ್ ಆಗೋ ಮಟ್ಟದಲ್ಲಿದ್ದಾರೆ. ಇವ್ರು ಇವಾಗ ಹೈಸ್ಕೂಲು, ಇವಾಗಲೂ ಇನ್ನೂ ಕನ್ನಡ ಸರಿಯಾಗಿ ಕಲ್ತಿಲ್ಲ ಅಂದರೆ SSLCಗೆ ತುಂಬ ಕಷ್ಟ ಆಗ್ಬಿಡುತ್ತೆ ಮ್ಯಾಮ್. ಎಲ್ಲ ಸಬ್ಜೆಕ್ಟು ಪಾಸಾಗಿ ಒಂದು ಸಬ್ಜೆಕ್ಟ್ ಫೇಲ್ ಆಯಿತು ಅಂದರೆ ಫೇಲ್ ಅಲ್ವಾ? ಅದು ಅಲ್ಲದೆ ಕನ್ನಡ ಸಬ್ಜೆಕ್ಟೇ ಜಾಸ್ತಿ ಸ್ಕೋರ್ ಮಾಡಬೇಕಾಗಿರೋದು 125 ಇದೆ. ಅದರಲ್ಲಿ ಮಾರ್ಕ್ಸ್ ಸರಿಯಾಗಿ ಬರಲಿಲ್ಲ ಅಂತ ಅಂದರೆ ತುಂಬ ಪರ್ಸೆಂಟೇಜ್ ಕಮ್ಮಿ ಬಂದ್ಬಿಡುತ್ತೆ ಅವ್ರಿಗೂ ಕೂಡ, ನಮ್ಮ ಸ್ಕೂಲ್ಗೂ ಅಷ್ಟೇ. ನೆಕ್ಸ್ಟಿಗೆ ನಮ್ಮ ಸ್ಕೂಲ್ಗೆ ಅಡ್ಮಿಷನ್ಸೇ ಇಲ್ದಂಗೆ ಆಗ್ಬೋದು. ಹೌದು ಮ್ಯಾಮ್, ನನಗೂ ಕೂಡ ಅದೇ ಟೆನ್ಷನ್. ಸ್ಕೂಲ್ಗೆ ಅಡ್ಮಿಷನ್ಸ್ ಇಲ್ಲ ಅಂದರೆ ಮಕ್ಕಳೆಲ್ಲ ಕಮ್ಮಿ ಆಗಿಬಿಡ್ತಾರೆ. ಈಗಾಗಲೇ ತುಂಬ ಜನ ಮಕ್ಕಳು ಅಡ್ಮಿಷನ್ಸೇ ಆಗ್ತಾ ಇಲ್ಲ, ಒಳ್ಳೆ ಪರ್ಸೆಂಟೇಜ್ ಇಲ್ಲ ಸ್ಕೂಲಿಗೆ ಅಂತ. ಸರಿ ಮ್ಯಾಮ್, ನಾನು ಪ್ರಯತ್ನ ಪಡ್ತೀನಿ. ನಮ್ಮ ಪ್ರಯತ್ನ ಜೊತೆಗೆ ಅವ್ರ ಮನೆಯಲ್ಲಿ ಪೇರೆಂಟ್ಸ್ ಪ್ರಯತ್ನ ಕೂಡ, ಸಪೋರ್ಟ್ ಕೂಡ ತುಂಬ ಮುಖ್ಯ ಆಗುತ್ತೆ. ಮಕ್ಕಳೇ, ನಿಮ್ಗಳ ಪೇರೆಂಟ್ಸ್ ಹತ್ರ ನಾನು ಮಾತಾಡ್ತೀನಿ. ಬಟ್ ಆದರೆ ನೀವು ಕನ್ನಡ ಕಲಿಯೋಕ್ಕೆ ತುಂಬ ಇಂಟ್ರೆಸ್ಟ್ ತೋರಿಸ್ಬೇಕು. ಏನಿಲ್ಲ, ತುಂಬಾ ಈಸಿ ಇದೆ. ಇಂಗ್ಲೀಷ್ಗಿಂತ ಕನ್ನಡನೇ ಈಸಿ ಇರೋದು. ಇವಾಗೆಲ್ಲ ಮಕ್ಳಿಗೂ ಕನ್ನಡ ಟೆಕ್ಸ್ಟ್ ಬುಕ್ ಓದೋದಕ್ಕೆ ಬರುತ್ತಾ, ಇಲ್ಲ ಬೇಸಿಕ್ಕಿಂದ ಹೇಳ್ಕೊಡ್ಬೇಕಾ? ಮ್ಯಾಮ್, ಅದು ನನಗೆ ಓದೋದಕ್ಕೆ ಬರಲ್ಲ ಮ್ಯಾಮ್, ಜಸ್ಟ್ ಮಾತಾಡ್ತೀನಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ನನಗೂ ಅಷ್ಟೇ ಮ್ಯಾಮ್, ಸೇಮ್ ಪ್ರಾಬ್ಲಮ್. ಮ್ಯಾಮ್, ನಮಗೆ ಬೇಸಿಕ್ಕಿಂದ ಹೇಳ್ಕೊಟ್ಬಿಡಿ, ಇಲ್ಲಾಂದರೆ ನಾವು SSLCಲಿ ಡುಮ್ಕಿ ಹೊಡಿತೀವಿ ಅಷ್ಟೇ. ಏ ಸುಮ್ಮನಿರೋ, ಹಾಗೆಲ್ಲ ಮಾತಾಡಬಾರ್ದು. ಮ್ಯಾಮ್ ನಿಮಗೆ ಕರೆಕ್ಟಾಗಿ ಹೇಳ್ಕೊಡ್ತಾರೆ, ಇನ್ಮೇಲೆ ಕರೆಕ್ಟಾಗಿ ಕಲೀರಿ. ನಿಮಗೇನಾದ್ರು ಡೌಟ್ಸ್ ಗಿಟ್ಸ್ ಬಂತು ಅಂತಂದರೆ ಮ್ಯಾಮ್ನ ನೀವು ಓಪನಾಗಿ ಕೇಳ್ಬೋದು. ಹಾಂ ಮಕ್ಕಳೇ, ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ನನ್ನ ಕೇಳಿ. ಯಾವ ಟೈಮಿಂಗ್ಸ್ ಆಗಿರ್ಬೋದು, ಎಷ್ಟೊತ್ತಲ್ಲಾದರೂ ಪರವಾಗಿಲ್ಲ. ನಾನು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತೀನಿ ನಿಮಗೆ. ಮನೆಯಲ್ಲಿ ಓದ್ಕೊಳ್ಳುವಾಗಲೂ ಅಷ್ಟೇ, ಏನಾದ್ರು ಡೌಟ್ಸ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡ್ಬೋದು. ಬರ್ಕೊಳ್ಳಿ, ನಿಮ್ಮ ಬುಕ್ಸಲ್ಲೆಲ್ಲ ಬರ್ಕೊಳ್ಳಿ ನನ್ನ ನಂಬರ್ನ. ಹಾಂ ಮ್ಯಾಮ್, ನೋಟ್ ಮಾಡ್ಕೊಂಡಿದ್ದೀವಿ. ಮಕ್ಕಳೇ, ಇಲ್ಲೋಡಿ ಬೋರ್ಡ್ ಮೇಲೆ ಕನ್ನಡ ವರ್ಣಮಾಲೆಗಳು ಯಾವ್ಯಾವ್ದಪ್ಪ ಅಂತಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ. ನೆಕ್ಸ್ಟು ಕೆಳಗಡೆ ಕ, ಖ, ಗ, ಘ, ಞ, ಚ, ಛ, ಜ, ಚ, ಞ, ಟ, ಠ, ಡ, ಢ, ಣ, ತ, ಥ, the, the, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ನೋಡಿ ಮಕ್ಕಳೇ, ಕನ್ನಡ ವರ್ಣಮಾಲೆಯಲ್ಲಿ ನಮಗೆ 49 ಅಕ್ಷರಗಳಿದೆ. ಅದನ್ನು ನಾವು ಮೂರು ವಿಧವಾಗಿ ವಿಂಗಡಣೆ ಮಾಡ್ತಾ ಇದ್ದೀವಿ. ಮೊದಲನೇದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳು. ನೋಡಿ, ಇದರಲ್ಲಿ ಸ್ವರಗಳು ಅಂತಂದರೆ ಆ ಇಂದ ಔವರೆಗೂ, ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ, ಔವರೆಗೂ ಏನು ಅಕ್ಷರಗಳಿದೆ ಅದನ್ನು ನಾವು ಸ್ವರಗಳು ಅಂತ ಕರಿತೀವಿ. ಸ್ವರಗಳಲ್ಲಿ ಎರಡು ವಿಧ ಬರುತ್ತೆ. ಮೊದಲನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ. ಹಾಗೆ ವ್ಯಂಜನಗಳು. ವ್ಯಂಜನಗಳು ಅಂತಂದರೆ ಕಾಯಿಂದ ಳಾವರೆಗೂ, ಕಾಯಿಂದ ಳಾವರೆಗೂ ಏನು ಬರುತ್ತೆ ಅಕ್ಷರಗಳು, ಅದನ್ನು ವ್ಯಂಜನಗಳು ಅಂತ ಹೇಳ್ತಾರೆ. ವ್ಯಂಜನಗಳು ಬಂದ್ಬಿಟ್ಟು ನಮಗೆ 34 ಅಕ್ಷರಗಳಿರುತ್ತೆ. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನಗಳು ಹಾಗೂ ಅವರ್ಗೀಯ ವ್ಯಂಜನಗಳು. ನೋಡಿ, ವರ್ಗೀಯ ವ್ಯಂಜನಗಳು ಅಂತಂದರೆ ಕಾಯಿಂದ ಮಾವರೆಗೂ, ಕ ಖ ಗ ಘ ಞ ಬರುತ್ತಲ್ಲ, ಅಲ್ಲಿಂದ ಪ ಪ ಬ ಬ ಮಾವರೆಗೂ ವರ್ಗೀಯ ವ್ಯಂಜನಗಳು. ಇದು 25 ಅಕ್ಷರ ಇರುತ್ತೆ. ಮತ್ತು ಕೆಳಗಡೆ ಯರಳವ ಶೇಷ ಸಹಳ ಏನಿದೆ 9 ಅಕ್ಷರಗಳು, ಇದು ಅವರ್ಗೀಯ ವ್ಯಂಜನಗಳಾಗಿರುತ್ತೆ. ನೆಕ್ಸ್ಟು ಹಾಗೆ ಕೊನೆಯದಾಗಿ ಯೋಗವಾಹಕಗಳು. ಯೋಗವಾಹಕಗಳು ಅಂತಂದರೆ ನಮ್ಮ ಈ ಅಕ್ಷರಗಳಲ್ಲಿ ಅಂ ಅಹ ಏನು ಬರುತ್ತೆ ಅದನ್ನು ಯೋಗವಾಹಕಗಳು ಅಂತ ಕರಿತೀವಿ. ಇದನ್ನು ನಾವು ಹೆಚ್ಚಾಗಿ ಬಳಕೆ ಮಾಡೋದಿಲ್ಲ. ಯೋಗವಾಹಕಗಳಲ್ಲಿ ಅನುಸ್ವಾರ ಅಂತ ಅಂದರೆ ಅಂ, ವಿಸರ್ಗ ಅಂತ ಅಂದರೆ ಅಹ. ಅಂ ಮತ್ತು ಅಹನ ಅನುಸ್ವಾರ ವಿಸರ್ಗ ಅಂತ ಕರಿತೀವಿ. ನೋಡಿದ್ರಲ್ವಾ, ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು ಮತ್ತು ವ್ಯಂಜನಗಳು ಹಾಗೆ ಯೋಗವಾಹಕಗಳು ಮೂರು ವಿಧವಾಗಿ ನಾವು ವಿಂಗಡಣೆ ಮಾಡಿರ್ತೀವಿ. ಅದರಲ್ಲಿ ಸ್ವರಗಳಲ್ಲಿ ಎಷ್ಟು ವಿಧ, ವ್ಯಂಜನಗಳಲ್ಲಿ ಎಷ್ಟು ವಿಧ, ಯೋಗವಾಹಕಗಳಲ್ಲಿ ಎಷ್ಟು ವಿಧ ಅಂತ ನೋಡಿದ್ವಿ ಅಲ್ವಾ? ಹಾಗೆ ಯಾವ್ಯಾವ ಅಕ್ಷರಗಳನ್ನ ಯಾವ್ಯಾವ ಗುಂಪಿಗೆ ಸೇರಿಸಿದ್ದೀವಿ ಅನ್ನೋದನ್ನು ನೋಡಿದ್ವಿ. ಇದು ನಿಮಗೆ ಗ್ರಾಮರ್ ಆಗಿರುತ್ತೆ. ಗ್ರಾಮರ್ ಕಲಿಯೋದು ತುಂಬ ಮುಖ್ಯ. ನಾನಿವತ್ತು ಇಷ್ಟನ್ನೇ ಮಾಡ್ತಾ ಇದ್ದೀನಿ. ನಾಳೆ ನಾನು ಇದರ ಬಗ್ಗೆ ಸ್ವಲ್ಪ ಕ್ವಶನ್ಸ್ನ ಕೇಳ್ತೀನಿ. ಎಲ್ಲರೂ ಪ್ರಿಪೇರ್ ಆಗಬೇಕು. ಡೌಟ್ ಇದ್ದರೆ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಹಾಕಿ, ಆದರೆ ಕಾಲ್ ಕೂಡ ಮಾಡಿ. ನಾನು ಎತ್ತಿಲ್ಲ ಅಂತಂದರೆ ಮೆಸೇಜ್ ಹಾಕಿ, ನಾನು ನೋಡಿದಾಗ ನಾನು ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಅರ್ಥ ಆಯ್ತಾ? ಹಾಂ ಮ್ಯಾಮ್, ತುಂಬ ಚೆನ್ನಾಗಿ ಅಂಡರ್ಸ್ಟುಡ್ ಆಯಿತು. ಅರ್ಥ ಆಯಿತು ಅಂತ ಹೇಳಬೇಕು. ಹಾಂ ಮ್ಯಾಮ್, ಅರ್ಥ ಆಯಿತು. ನಿನ್ನ ಹೆಸರೇನಪ್ಪ? ಸಾರಿ, ಎಲ್ಲರ ಹೆಸರು ತಿಳ್ಕೊಳ್ಳೋದೇ ಮರ್ತೋಗ್ಬಿಟ್ಟೆ. ಓಕೆ, ಒಬ್ರೊಬ್ರಾಗಿ ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ ನನಗೆ? ಹಾಂ ಮ್ಯಾಮ್, ನನ್ನ ಹೆಸರು ಮೀನಾ. ಮ್ಯಾಮ್, ನನ್ನ ಹೆಸರು Rachana. Ma'am Shilpa. Ma'am Kavana. Sanjay, Ramu, Ullas,
Shekhar.
Okay okay, ಸರಿ ಆಯಿತು. ಹಾಗಿದ್ರೆ ಇಷ್ಟನ್ನು ಪ್ರಿಪೇರ್ ಆಗಿ ನಾಳೆ ಮತ್ತೆ ನಾನು ರಿವಿಷನ್ ಮಾಡಿಕೊಡ್ತೀನಿ. ವಾವ್, ಸೂಪರ್ ಲಕ್ಷ್ಮಿ ಮ್ಯಾಮ್, ಚೆನ್ನಾಗಿ ಪಾಠ ಮಾಡಿದ್ರಿ. ನನಗೆ ಒಂದು ಕ್ಷಣ ಕೇಳ್ತಾನೆ ಇರಬೇಕು ಅಂತ ಅನಿಸ್ತು, ಅಷ್ಟು ಚೆನ್ನಾಗಿ ತಲೆಗೋಯ್ತು. ಹೌದು ಮ್ಯಾಮ್, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಮಕ್ಕಳಿಗೆ. ಇದೇ ರೀತಿ ಹೇಳ್ಕೊಟ್ಟಿದ್ರೆ ನಮ್ಮ ಮಕ್ಕಳು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ. ಎಲ್ಲ ನಾನು ಪ್ರಯತ್ನ ಮಾಡ್ತೀನಿ ಮ್ಯಾಮ್, ನಾನು ಪ್ರಯತ್ನ ಮಾಡೋಣ. ನಾನು ಹೇಳ್ಕೊಡೋದೆಲ್ಲ ಮಕ್ಕಳೇ ಎಲ್ಲರೂ ನೀಟಾಗಿ ಕಲ್ತ್ಕೊಂಡು ಹೋದರೆ ಕನ್ನಡದಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೋದು ನೀವು. ಏನಂತೀರಾ? Okay ma'am, sure. ನೋಡಿ, ನನ್ನ ಕನ್ನಡ ಸಬ್ಜೆಕ್ಟ್ ಇದ್ದಾಗ, ಕನ್ನಡ ಕ್ಲಾಸ್ ಇದ್ದಾಗ ಎಲ್ಲರೂ ಕೂಡ ಕನ್ನಡದಲ್ಲೇ ಮಾತಾಡಬೇಕು. ಯಾಕಂದರೆ ಕನ್ನಡದಲ್ಲಿ ಮಾತಾಡಿದ್ರೆ ನಿಮಗೆ ಕನ್ನಡ ಕಲಿಯೋದಕ್ಕೆ ಸುಲಭ ಆಗುತ್ತೆ. ಹಾಗೆ ನಾನು ಮಾತಾಡೋ ಒಂದೊಂದು ಅಕ್ಷರಗಳು ಒಂದೊಂದು ಪದಗಳನ್ನ ನೀವು ಕೇಳಿಸ್ಕೊತಾ ಇರಬೇಕು, ಅದನ್ನು ನೀವು ರೂಢಿ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ನಾಳೆ ಸಿಗೋಣ. ಗೀತಾ ಮ್ಯಾಮ್, ಮುಂದಿನ ಕ್ಲಾಸ್ ಯಾವುದಿದೆ ಇವರಿಗೆ? ಮ್ಯಾಮ್, ಇವ್ರಿಗೆ ನಂದೇ ಕ್ಲಾಸ್ ಇವಾಗ ಮ್ಯಾಥ್ಸು. ಊಟ ಮಾಡಾದ್ಮೇಲೆ ಕ್ಲಾಸ್ ತೊಗೋತೀನಿ. ಸರಿ ಮ್ಯಾಮ್, ಹಾಗಿದ್ರೆ ಬನ್ನಿ, ನಾವು ಲಂಚ್ಗೆ ಹೋಗ್ಬಿಡೋಣ. ಲಂಚ್ ತೊಗೊಬಂದಿದ್ದೀರಾ ಮ್ಯಾಮ್? ಇಲ್ಲ ಮ್ಯಾಮ್, ತೊಗೊಂಬಂದಿಲ್ಲ. ಏನಾದರೂ ಬುಕ್ ಮಾಡ್ತೀನಿ ಬನ್ನಿ. ಸರಿ ಮ್ಯಾಮ್, ನಡೀರಿ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಲಕ್ಷ್ಮಿ ಇವಾಗ ಕನ್ನಡ ಟೀಚರ್ ಆಗಿದ್ದಾರೆ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ. ಇದೊಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸ್ಟೋರಿ. ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನಮ್ಮ ಕನ್ನಡ ಟೀಚರ್ ಲಕ್ಷ್ಮಿಗೆ ತುಂಬ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.